ಎಲ್ಲರಿಗೂ ನಮಸ್ಕಾರ. ಸ್ವರೂಪ ಸಂದರ್ಶನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರ ಜೀವನದಲ್ಲೂ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತಿರುತ್ತೆ. ಆ ದುಡ್ಡನ್ನ ಸಂಪಾದನೆ ಮಾಡಿದ್ಮೇಲೆ ತಮ್ಮದೇ ಆದಂತಹ ಒಂದು ಗೂಡಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಆ ಗೂಡನ್ನ ಕಟ್ಸ್ಲಿಕ್ಕೆ ಒಂದು ಒಳ್ಳೆ construction ಕಂಪನಿ ಬೇಕೇ ಬೇಕು. ಇಂಥದ್ದೊಂದು ಒಳ್ಳೆ construction ಕಂಪನಿ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. It is none other than Grand Jyothi Construction Private Limited. ನಮ್ ಜೊತೆ ಇದ್ದಾರೆ ಅದರ ಸಿಇಒ ಮತ್ತೆ ಫೌಂಡರ್ ಸದಾನಂದಂ ಅವರು. ಬನ್ನಿ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸದಾನಂದಂ ಅವರೇ.
ನಮಸ್ತೆ ನಮಸ್ತೆ ಅವರೇ.
ಸೊ ಸದಾನಂದಂ ಅವರೇ, ಎಲ್ಲರೂ ತಮ್ಮ ಇಡೀ ಜೀವನದ ದುಡಿಮೆಯನ್ನ ಕೂಡಿಟ್ಟು ಮನೆಯನ್ನ ಕಟ್ಟಿಸ್ತಾರೆ.
ವೆಲ್
ಸೊ ನೀವು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ನೀವು ಹ್ಯಾಂಡಲ್ ಮಾಡ್ತಿರ್ತೀರಾ, ಕ್ಲೈಂಟ್ ಅವರ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ಹ್ಯಾಂಡಲ್ ಮಾಡ್ತಿರ್ತೀರಾ. ಸೊ ನೀವು ಟ್ರಾನ್ಸ್ಪರೆನ್ಸಿ ಮತ್ತೆ ಒಂದು ಆನೆಸ್ಟಿಯನ್ನ ನಿಮ್ಮ ಕ್ಲೈಂಟ್ಗಳ ಜೊತೆ ಅಥವಾ ನಿಮ್ಮ ಕಸ್ಟಮರ್ಗಳ ಜೊತೆ ಹೇಗೆ ಮೇಂಟೈನ್ ಮಾಡ್ತೀರಾ?
ನಿಜ ಮ್ಯಾಮ್, ಇದು ಒಬ್ಬೊಬ್ರು ಕ್ಲೈಂಟ್ ಹತ್ರ ನಾವು ಮಾತಾಡ್ಬೇಕಾದ್ರೂ ನಾವು ಆಗಿ ನಮಗೆ ಬಿಸ್ನೆಸ್ ಕೊಟ್ಟಿದ್ದಾರೆ, ಅದರಿಂದ ನಾವು ಫ್ರೆಂಡ್ಶಿಪ್ನ ನಾವು ಬೆಳೆಸ್ಕೊಳ್ಳಲ್ಲ. ಕ್ಲೈಂಟ್ ಹತ್ರ ನಾವು ಹೆಂಗಿರ್ತೀವಿ ಅಂದ್ರೆ ಒಂದು ಫ್ರೆಂಡ್ಲಿ ಆಗಿರ್ತೀವಿ. ನಾನು ಒಂದೊಂದು ಕ್ಷಣದಲ್ಲಿನೂ ಅವ್ರ ಹತ್ರ ಡಿಸ್ಕಸ್ ಮಾಡಬೇಕಾದ್ರೆ ಅವ್ರ ಹತ್ರ ನಾನು ಮಿಂಗಲ್ ಆಗ್ಬಿಡ್ತೀನಿ. ಟೋಟಲ್ ಆಗಿ ಅವ್ರ ಫ್ರೆಂಡ್ಸ್ ಥರನೇ ನಾನು ಮಿಂಗಲ್ ಆಗ್ಬಿಡ್ತೀನಿ. ಪ್ರತಿ ಒಂದು ಕ್ಲೈಂಟ್ ಹತ್ರನೂ ನಾವು ಒಂದೇ ರಿಸಲ್ಟ್. ನಾವು ಯಾವ ಕ್ಲೈಂಟ್ ಹತ್ರ ಹೋದ್ರೂ, ಯಾರ ಹತ್ರ ಡಿಸ್ಕಸ್ ಮಾಡಿದ್ರು, ಆನೆಸ್ಟಾಗಿ ಅವ್ರ ಹತ್ರ ಏನು ಅವ್ರಿಗೆ ಏನು ಬೇಕು, ಅವ್ರ ಮನೆ ಕಟ್ಕೊಳ್ಳೋಕ್ಕೆ, ಅವ್ರ ಮನೆಗೆ ನಾವು ಅಗ್ರಿಮೆಂಟ್ ಮಾಡಿದ್ದೀವಿ, ನಾವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಕೊಡ್ಬೇಕು. ಅವ್ರು ನಾವು ಅಗ್ರಿಮೆಂಟ್ ಪ್ರಕಾರ ಏನಿದೆ ಅದನ್ನು ಮಾಡ್ಕೊಂಡು ಹೋಗೋದು ಒಂದು ಒಂದು ದಾರಿ ಇದ್ದರೆ, ಇಬ್ರಿಗೂ ಕೋಆರ್ಡಿನೇಟ್ ಇರ್ಬೇಕು ಮ್ಯಾಮ್.
ಹ್ಮ್.
ಅದನ್ನು ಬಂದು ನಾವು ಪ್ರತಿ ಒಂದು ಹಂತದಲ್ಲಿನೂ ಒಂದು ಫಿಫ್ಟೀನ್ ಡೇಸ್ ಒಂದು ಸೈಟ್ ವಿಸಿಟ್ ಇರುತ್ತೆ. ಫಿಫ್ಟೀನ್ ಡೇಸಲ್ಲಿ ನಾನು ಹೋಗಿ ಡೈರೆಕ್ಟಾಗಿ ಮೀಟ್ ಆಗುವಾಗ ಓನರ್ಗಳ ಹತ್ರ ಡಿಸ್ಕಸ್ ಮಾಡೋದೇ, ನಾನು ಒಂದು ಅವ್ರ ಮನೆ construction ನಡೀತಾ ಇದೆ, ನಾನು ಒಂದು ಎಮ್ ಡಿ ಅಂತ ಹೋಗಿ ಫೀಲ್ಡಲ್ಲಿ ನಾನು ನೋಡಲ್ಲ.
ಹ್ಮ್ ಹ್ಮ್.
ಫಸ್ಟ್ ಆಫ್ ಆಲ್ ನಾನು ಅವ್ರ ಹತ್ರ ಹೋಗಿ ಕೇಳೋದೆ, ಸರ್ ಹೆಂಗ್ ನಡೀತಾ ಇದೆ ನಮ್ಮ ಪ್ರಾಜೆಕ್ಟ್ಗಳು, ನಾವು ಮಾಡ್ಕೊಡ್ತಾ ಇದ್ದೀವಿ, ನಿಮಗೂ ಓಕೆ ಅನ್ನಿಸ್ತಾ ಇದೆಯಾ, ಯಾವ್ದು ಮಟ್ಟದಲ್ಲಿ ನಮಗೆ ಬ್ರೇಕ್ ಆಗಿತ್ತು, ಯಾವ್ದನ್ನ ನಮ್ಮ ಪ್ರಾಬ್ಲಮ್ ಆಗ್ತಾ ಇದೆ, ಅದನ್ನ ಒಂದು ಆನೆಸ್ಟ್ ಆಗಿ ಕೇಳ್ಕೊಂಡು ಅವರು ಪ್ರತಿಯೊಂದು ಹಂತದಲ್ಲಿನೂ ಪ್ರತಿಯೊಂದು ಸ್ಟೇಜಲ್ಲಿನೂ ಅವ್ರ ಹತ್ರ ಕೋಆರ್ಡಿನೇಟ್ ಮಾಡಬೇಕಾದ್ರೆ ಸ್ಟೆಪ್ ಬೈ ಸ್ಟೆಪ್ ಕ್ಲೈಂಟ್ಗಳಿಗೆ ಟ್ರಸ್ಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅವ್ರು ಕೊಡೋ ದುಡ್ಡು ನಮ್ಮಲ್ಲಿ ಇರಲ್ಲ ಮ್ಯಾಮ್, ನಮ್ಮ ಕಂಪ್ನಿಯಲ್ಲಿ ಇರಲ್ಲ.
ಹ್ಮ್.
ಯಾವ ನಾವು ಏನೋ ಒಂದು ಫೈವ್ ಪರ್ಸೆಂಟ್ ಇಟ್ಕೊಂಡು ಮಾಡ್ಬೋದು, ಮಾರ್ಜಿನಲ್ಲಿ ಮಾಡ್ಬೋದು, ಯಾರು ಮಾರ್ಜಿನ್ ಇಲ್ದಿರ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಹಂಗೆ ಮಾಡಬೇಕಾದ್ರೆ ಪ್ರತಿಯೊಂದು ಕ್ಲೈಂಟ್ ಹತ್ರನೂ, ಪ್ರತಿಯೊಂದು ನ್ಯೂ ಕ್ಲೈಂಟ್ ಆಗಿರ್ಬೋದು, ಓಲ್ಡ್ ಕ್ಲೈಂಟ್ ಆಗಿರ್ಬೋದು, ನಡೀತಾ ಇರೋ ಕ್ಲೈಂಟ್ ಆಗಿರ್ಬೋದು, ಒಬ್ಬೊಬ್ಬರು ಹೆಂಗ್ ಆನೆಸ್ಟ್ ಆಗಿರ್ತಾರೆ ಅಂದ್ರೆ ನಮ್ಮ ಹತ್ರ ಕೋಆರ್ಡಿನೇಟ್ ಅಲ್ಲಿ ನಾವು ಹೆಂಗಿರ್ತೀವೋ ಹಂಗೆ ಇರ್ತಾರೆ ಮ್ಯಾಮ್. ಕ್ಲೈಂಟ್ಗಳು ಬಂದು ಯಾವತ್ತೂ ಅವರು ನನಗೆ ಇದೇ ಬೇಕು, ನಾವು ಅಗ್ರಿಮೆಂಟಲ್ಲಿ ಇದು ಬರ್ದಿದೀವಿ, ಇಷ್ಟು ಬೇಕಂತ ಯಾರು ಕೇಳಲ್ಲ. ಸಂಬಡಿ ಕೇಳ್ತಾರೆ, ಕೇಳಿದ್ರೆ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು. ಆದರೆ ಅವ್ರ ಕ್ವಾಲಿಟಿ ವೈಸಲ್ಲಿ ಕಾಂಪ್ರಮೈಸ್ ಅಂತೂ ಆಗಲ್ಲ ಮ್ಯಾಮ್. ಅವ್ರಿಗೆ ಆನೆಸ್ಟಾಗಿ ಅವ್ರು ಕೊಟ್ಟಿರೋ ಮನಿಗೆ ಅವ್ರಿಗೆ ಒಂದು ಗೊ- ಒಳ್ಳೆ ಆ, ಮನೆನ ನಿರ್ಮಾಣ ಕಂಪಲ್ಸರಿ ಮಾಡ್ಕೊಡ್ತೀವಿ ನಾವು.
Very nice sir. So ಈಗ ನಿಮ್ಮ ಪ್ಯಾಕೇಜಸ್ಗಳ ಬಗ್ಗೆ ಹೇಳ್ತೀರಾ? ಈಗ ಬೆಂಗಳೂರಲ್ಲಿ ತುಂಬಾ ಕಂಪನಿಗಳಿವೆ. ಅವರು ಸಾವಿರದ ಐನೂರು, ಸಾವಿರದ ಐನೂರ ಐವತ್ತು, ಆ ಸಾವಿರದ ಆರ್ನೂರು ಈ ತರ ಬಜೆಟ್ ಅಲ್ಲಿ ಮಾಡ್ಕೊಡ್ತಾರೆ. ನಿಮ್ಮ ಕಂಪನಿಲಿ ಯಾವ ಬಜೆಟ್ ಅಲ್ಲಿ ನೀವು ಮಾಡ್ಕೊಡ್ತೀರಾ ಹೇಳ್ತೀರಾ?
ಆ, ನೋಡಿ ಮ್ಯಾಮ್, ಇವಾಗ ಬ್ಯಾಂಗ್ಳೂರಲ್ಲಿ construction ಮಾಡೋದೇ ಒಂದು ಒಂದು ಮನೆ ತಗೊಳ್ಳೋದು, ಒಂದು ಆ, ಒಂದು construction ಮಾಡೋದು, ಒಂದು ಮದುವೆ ಮಾಡೋದು, ಇನ್ನೊಂದು ನಾವು ಒಂದು ಬ್ಯಾಂಗ್ಳೂರಲ್ಲಿ ಇದ್ದು ಒಂದು ಮನೆ ತಗೊಳ್ ಒಂದು ಸೈಟ್ ತಗೊಳ್ತೀವಿ ಅನ್ನೋದ್ರೇ ಒಂದು ಕನಸಾಗಿರುತ್ತೆ ಅವ್ರದ್ದು ಜೀವನನೇ.
ಹೌದು.
ನನಗೆ ಒಂದು ಮನೆ ಕಟ್ಕೊಂಡ್ರೆ ಸಾಕು ಅಂತ ಒಂದು ಜೀವನ ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಇವಾಗ ಸೋಷಿಯಲ್ ಮೀಡಿಯಾ ಒಂದು ತುಂಬ ವೈರಲ್ ಆಗೋಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕ್ವಶನ್ ಮಾರ್ಕ್ ಹಾಕ್ತಾರೆ, ತೌಸಂಡ್ ಫೈವ್ ಹಂಡ್ರೆಡಿಂದ ನಾನು ಸ್ಟಾರ್ಟಪ್ ಮಾಡ್ಕೊಡ್ತೀನಿ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಬಜೆಟ್, ಯಾವ್ದ್ಯಾವ್ದ್ರಲ್ಲಿ ಅಡಿಷ್ನಲ್ ಕಾಸ್ಟ್ ಬರ್ತಾ ಇದೆ. ಆ ಬಜೆಟ್ ನಾವು ಮಾರ್ಕೆಟಿಂಗ್ ಮಾಡೋದಕ್ಕೋಸ್ಕರ ನಾವು ಫೈ ತೌಸಂಡ್ ಫೈವ್ ಫಿಫ್ಟಿ ಹಾಕಿದ್ವಿ. ಆದರೆ ನಮ್ದು ಬೆಸ್ಟ್ ಆ ಪ್ರೈಸಿಂದ ಸ್ಟಾರ್ಟೇ ಇಲ್ಲ ಅಂತ ಹೇಳ್ತವ್ರೆ ಅಲ್ಲಿ ಹೋದ್ಮೇಲೆ. ಅದನ್ನ ಎಲ್ಲ ಜನಗಳು ನೋಡ್ತಾ ಇದ್ದಾರೆ. ಜನಗಳಿಗೆ ಎಲ್ರಿಗೂ ಗೊತ್ತು, ಗೊತ್ತಿಲ್ದಿರೋ ವಿಷಯ ಅಂತ ಯಾರಿಗೂ ಇಲ್ಲ. ಯಾಕಂದ್ರೆ ತೌಸಂಡ್ ಫೈವ್ ಫಿಫ್ಟಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಅವರೇ ನಿಂತ್ಕೊಂಡು ಮಾಡಿದ್ರು ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಅದು. ತೌಸಂಡ್ ಸಿಕ್ಸ್ ನಮ್ಮ ಪ್ಯಾಕೇಜಲ್ಲಿ ಬಂದು thousand seven hundred, thousand one six double ನೈನಿಂದ startup ಆಗುತ್ತೆ. ಸಾವಿರದ ಆರುನೂರ ತೊಂಬತ್ತೊಂಬತ್ತಿಂದ ಸ್ಟಾರ್ಟಪ್ ಆಗುತ್ತೆ.
ಹ್ಮ್.
ಆನೆಸ್ಟಾಗಿ ಮಾಡ್ತೀವಿ ನಾವು.
ಹ್ಮ್.
ಯಾವುದೇ ಒಂದು ಮೆಟೀರಿಯಲ್ ವೈಸಲ್ಲಿ ಕಾಂಪ್ರಮೈಸ್ ಇಲ್ಲ. ನಾವು ಏನು ಮೆಟೀರಿಯಲ್ ಮಾಡಿದ್ರು ಒಂದು ಬೇಸಿಕ್ ಒಂದು ಮಿಡಿಲ್ ಕ್ಲಾಸ್ಗೆ ಒಂದು ಮನೆ ಕಟ್ಕೊಂಡ್ರು ಇಲ್ಲ ರೆಂಟಲ್ ಹೌಸ್ ಮನೆ ಕಟ್ಟಿದ್ರು ಅವ್ರಿಗೂ ಕ್ವಾಲಿಟಿ ವೈಸಲ್ಲಿ ಸೇರ್ಬೇಕನ್ನೋದೇ ನಮ್ಮ ಕನಸು.
ಹ್ಮ್ ಹ್ಮ್
ಹಂಗಿರ್ಬೇಕಾದ್ರೆ ನಾವು ಪ್ರತಿ ಒಂದು ಹಂತದಲ್ಲಿ ನಾವು ಇಲ್ಲಿ ಏನ್ ಬಜೆಟ್ ನ ಕಮ್ಮಿ ಮಾಡ್ತೀವೋ ಅಲ್ಲಿ ಕ್ವಾಲಿಟಿ ಕಮ್ಮಿ ಆಗ್ತಾ ಇದೆ ಅಂತ ಸ್ಟಾರ್ಟಪ್ ತಿಳ್ಕೊಬೇಕಾಗತ್ತೆ. ನಮ್ದು ಐದು ಪ್ಯಾಕೇಜಸ್ ಇದೆ ma'am.
Okay
Gold plan, platinum, diamond, diamond plus ಅಂತ.
ಹಾ
ಅದು ಬಜೆಟ್ಗಳು ತುಂಬಾ ಹೈ ಕ್ವಾಲಿಟಿ ಇದೆ.
ವೆರಿ
ಸಾವಿರದ ಆರುನೂರ ತೊಂಬತ್ತೊಂಬತ್ತು ಗೋಲ್ಡ್ ಪ್ಲಾನ್, ಪ್ಲಾಟಿನಮ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಡೈಮಂಡ್ ಟೂ ತೌಸಂಡ್ ಹಂಡ್ರೆಡ್, ಆ ಥರ.
ಹ್ಮ್ ಹ್ಮ್ ಹ್ಮ್
Diamond plus, diamond plus one two four double nine ಅಂತ ಇದೆ.
ಹ್ಮ್. ಹ್ಮ್ ಹ್ಮ್
ಈ ಥರ ಬಜೆಟ್ಗಳು ಬೇರೆ ಬೇರೆ ಆಗಿರುತ್ತೆ. ಬಟ್ ನಾವು ಸ್ಟಾರ್ಟಪ್ ಪ್ರೈಸ್ ಅಂತ ನಾವು ಮಾರ್ಕೆಟಿಂಗ್ ಮಾಡೋದ್ರೂ ಸರಿ, ನಾವು ಪ್ರತಿಯೊಬ್ಬರಿಗೆ ಹೇಳೋದು ಸರಿ, one six double nine.
Okay.
One six double nine ಇಂದಾನೆ ಮಾಡ್ತೀವಿ. ಅದು ಆನೆಸ್ಟ್ ಆಗಿರುತ್ತೆ. ಅದು ಕ್ವಾಲಿಟಿ ವೈಸಲ್ಲಿ ನೀವು ಥಿಂಕ್ ಮಾಡಬೇಕು. ಹತ್ತು ಜಾಗದಲ್ಲಿ ನೀವು ಕೊಟೇಶನ್ ಪಡೆದ್ರೂ ಗ್ರ್ಯಾಂಡ್ ಜೊತೆಯಲ್ಲಿ ಒಂದು ಕೊಟೇಶನ್ ನೀವು ತಗೊಂಡಿದ್ದೀರ ಅಂದ್ರೆ ಆ ಅದಕ್ಕೆ ಬೀಟ್ ಕೊಡೋಕೆ ಯಾವ್ದು ಇಲ್ಲಿಗಂಟ ನಾನು ನೋಡಿಲ್ಲ.
ಹ್ಮ್
ಅದನ್ನ ನಾನು ಆನೆಸ್ಟ್ ಆಗಿ ಹೇಳ್ತೀನಿ. ಯಾಕಂದ್ರೆ ನನ್ನ ಕಂಪ್ನಿಯಲ್ಲಿ ನಾವು ನೂರೆಂಟು ಜನನೆಲ್ಲ ನಾವು ಮಾರ್ಕೆಟಿಂಗ್ ಚೆಕ್ ಮಾಡ್ತಾ ಇರ್ತೀವಿ, ಅದ್ರಲ್ಲಿ ಏನ್ ಮಾಡ್ತಾ ಇದಾರೆ, ಎತ್ ಮಾಡ್ತಾ ಇದಾರೆ ಅಂತ.
ಹ್ಮ್ ಹ್ಮ್
ಆದ್ರೆ ನಾನು ಆ ಕಂಪ್ನಿ ನನ್ನ ಟ್ವೆಂಟಿ ಇಯರ್ಸ್ ಜರ್ನಿಯಲ್ಲಿ ನಾನು ಏನ್ ನೋಡ್ಕೊಂಡ್ ಬಂದಿದ್ದೀನ, ಯಾವ್ದ್ಯಾವ್ದು ಬೆನಿಫಿಟ್ ಆಗಿ ಅವ್ರು ಕೊಡ್ಬೋದು ಅನ್ನೋದನ್ನ ನಾವು ಆನೆಸ್ಟ್ ಆಗಿ ರೆಡಿ ಮಾಡಿದೀವಿ.
ಹ್ಮ್ ಹ್ಮ್
ನಾವು ಬಿ ಒ ಕಿನ ನಾವು ವೆಬ್ಸೈಟ್ ಅಲ್ಲಿನೂ ನಾವು ಹಾಕಿದ್ವಿ. ಟೋಟಲ್ ಮೆಟೀರಿಯಲ್ ಏನೇನು ಕೊಟ್ರೆ ಅದನ್ನ ಆನೆಸ್ಟ್ ಆಗಿ ಒಂದು ಕ್ವಾಲಿಟಿ ವೈಸ್ ಅಲ್ಲಿ ಮನೆ ಸಿಗ್ಬೋದು ಅವ್ರಿಗೆ ಅನ್ನೋದನ್ನ ನಾವು ಖಂಡಿತ ಮಾಡ್ಕೊಟ್ಟಿದೀವಿ. ಅದರಿಂದ ಒನ್ ಸಿಕ್ಸ್ ಡಬಲ್ ನೈನ್ ಎಲ್ಲ ಮಾರ್ಕೆಟಿಂಗ್ ನಡೀತಾ ಇದೆಯಾ ಅಂತ ಹೋಗಿ ಯಾಮಾರೋದು ನೆಸೆಸಿಟಿ ಇಲ್ಲ. ಒಂದು ವೆರಿಫಿಕೇಶನ್ ಆಗಲಿ. ಎಷ್ಟೇ ಜನ, ಎಷ್ಟು ಕ್ವಾಲಿಟಿ, ಎಷ್ಟು ಕಂಪ್ನಿಗಳಿಗೆ ಹೋಗಿ ಎನ್ಕ್ವೈರಿ ಆಗಿದ್ರು ಒಂದು ವಿಸಿಟ್ ಗ್ರ್ಯಾಂಡ್ ಜ್ಯೋತಿ construction ಭೇಟಿ ನೀಡಿ. ಫ್ರೀ ಕನ್ಸಲ್ಟೇಷನ್ ಇರುತ್ತೆ.
ಹ್ಮ್ ಹ್ಮ್
ನಿಮ್ಮ ಮನೆ ಗುಣಮಟ್ಟದ ಮನೆ ಮಾಡ್ಕೊಳ್ಳೋದಕ್ಕೆ ಒಂದು ಆಪರ್ಚುನಿಟಿ ನಾವು ಕೊಡ್ಬೋದು. ಯಾವ ರೀತಿ ಮಾಡ್ಕೋಬೋದು ಅನ್ನೋದು ನೀವು ನೀವಾಗ ಮಾಡ್ಕೊಂಡ್ರು ಸರಿ, ಬೇರೆ ಕಂಪ್ನಿ ಕೊಟ್ರು ಸರಿ, ಒಂದು ಆನೆಸ್ಟ್ ಆಗಿ ನಾವು ಎಲ್ಲಿ ಕೊಡ್ಬೋದು, ಇಷ್ಟು ಮಾಡ್ಬೋದು ಅಂತ.
ಸರ್, ನಿಮ್ಮ ಮೇನ್ ಆಫೀಸ್ ಎಲ್ಲಿದೆ ಅಂತ ಹೇಳ್ತೀರಾ?
ನಮ್ದು grand Jyothi construction private limited Jayanagar seventh block ಅಲ್ಲಿ ಇದೆ ಮ್ಯಾಮ್.
ಓಕೆ.
ರಜಿತಾದ್ರಿ ಫುಡ್ ಕೋರ್ಟ್ ಆಪೋಸಿಟ್ ಅಲ್ಲಿ ಇದೆ, ಥರ್ಡ್ ಫ್ಲೋರ್ ಅಲ್ಲಿ.
ಸೊ ಇವರ ಅಡ್ರೆಸ್ ಕೂಡ ಇಲ್ಲೇ ಅಪಿಯರ್ ಆಗ್ತಾ ಇದೆ, ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ಸೊ ನಿಮಗೆ ನಿಮ್ಮ ಕಂಪನಿ ಸ್ಟಾರ್ಟ್ ಮಾಡಿದ್ಮೇಲೆ ಅಬ್ಬಾ, ನಾನು ಕಂಪನಿ ಸ್ಟಾರ್ಟ್ ಮಾಡಿ ಒಳ್ಳೇದಾಯ್ತು ಅಂತ ಒಂದು ಸಾರ್ಥಕ ಮನೋಭಾವನೆ ಯಾವಾಗ ಬಂತು?
ಮ್ಯಾಮ್, ಇದು ಬಂದು ಟ್ವೆಂಟಿ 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 ಟೂ ಅಲ್ಲಿ ನಾವು ಸ್ಟಾರ್ಟಪ್ ಮಾಡಿದ್ದು construction company grand Jyothi construction private limited start ಮಾಡಿರೋದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ. ಬಟ್ ನನಗೆ ಅವಾಗೆಲ್ಲ ಒಂದು ಪ್ರಾಜೆಕ್ಟ್ ಸಿಕ್ಕಿದ್ರೆ ಸಾಕು ಅಂತ ನಾವು ಸ್ಟಾರ್ಟಪ್ ಮಾಡಿರೋ ಮನುಷ್ಯ ಇದು ಕಂಪ್ನಿ ಇದು. ಒಂದು ಸ್ಟಾರ್ಟಪ್ ಅದನ್ನ ಬಿಲೀವ್ ಕೊಟ್ಟು ನಮಗೆ ಮಾಡಿಸ್ಕೊಂಡಿರೋರ್ಗೆ ನಾನು ಇವತ್ತಿಗೂ ಧನ್ಯವಾದ ಹೇಳ್ತಾ ಇಷ್ಟಪಡ್ತೀನಿ. ಇವತ್ತಿಗೆ ನಮಗೆ ಫೋರ್ತ್ ಇಯರ್, ಥರ್ಡ್ ಇಯರ್ ಮುಗೀತು. ಥರ್ಡ್ ಇಯರ್ ಒಂದು ಆನಿವರ್ಸರಿ ಮೈಲ್ ಸ್ಟೋನ್ ಅಂತ ಒಂದು ಮಾಡಿದೆ. ನನ್ನ ಲೈಫಲ್ಲಿ ಯಾವತ್ತು ನಾನು ಖುಷಿ ಬಿದ್ನೋ ಇಲ್ವೋ ಗೊತ್ತಿಲ್ಲ, ಆವತ್ತಿನ ದಿನ ಗ್ರ್ಯಾಂಡ್ ಜ್ಯೋತಿ construction ಪ್ರೈವೇಟ್ ಲಿಮಿಟೆಡ್ ಮಾಡ್ಕೊಂಡಿರೋ ಕ್ಲೈಂಟ್ಗಳು ಬಂದ್ರಲ್ಲ, ಆವತ್ತು ನನಗೆ ತುಂಬ ಖುಷಿ ಅಂತ, ತುಂಬ ಅದನ್ನ ಹೇಳ್ಕೊಳಕ್ಕೆ ಆಗಲ್ಲ.
ಹೌದು. ಹಾ ಹಾ ಹಾ.
ಯಾಕಂದ್ರೆ ಆ ಈವೆಂಟ್ ಹೆಂಗ್ ಮಾಡಿದ್ವಿ ಅಂದ್ರೆ, ನಾವು ಬಂದಿರೋದು, ನಾವು ಎಲ್ಲರನ್ನು ಕರ್ಸಿರೋದು ಹೆಂಗೆ, ಯಾರನ್ನು ನಾವು ಪೇಡ್ ಕೊಟ್ಟು ಕ್ಯಾಶ್ ಕೊಟ್ಟು ನಾವು ಈಗ ಬಂದ್ಬಿಡಿ ನೀವು, ನಾವು ಮನೆ ಕೊಟ್ಟು ಕೊಟ್ಟು ಕೊಟ್ಟಿದೀವಿ, ನಿಮ್ಮ ಪ್ರೆಸರ್ ಮಾಡಿ ನಾವು ಯಾರನ್ನೂ ಕರೆದಿಲ್ಲ ಫಸ್ಟ್ ಆಫ್ ಆಲ್.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಆ construction ಕಂಪ್ನಿ ಓಪನ್ ಆದ್ಮೇಲೆ ಎಷ್ಟು ಜನಕ್ಕೆ ನಾವು ಆನೆಸ್ಟ್ ಆಗಿ ಮಾಡ್ಕೊಟ್ಟಿದೀವೋ ಅಂಥವ್ರನ್ನ ಮಾತ್ರ ಕರೆದಿದ್ವಿ.
ಹ್ಮ್
ಅಂಥವ್ರನ್ನ ಕರೆದು ಅವ್ರಿಗೆ ಒಂದು ಸನ್ಮಾನ ಮಾಡಿ, ಅವ್ರ ಕಡೆಯಿಂದ ನಮ್ಮ ಆರ್ಕಿಟೆಕ್ಚರ್ ಟೀಮ್ಗೆ ನಮ್ಮ ಒಂದು ಅವಾರ್ಡ್ಸ್ ಫಂಕ್ಷನ್ ಹಂಗೆ ಅವ್ರ ಕ್ಲೈಂಟ್ಗಳಿಗೆಲ್ಲ ಒಂದು ವೇದಿಕೆ ಮೇಲೆ ಒಂದು ಚೀಫ್ ಗೆಸ್ಟ್ನ ಕರೆಸಿ, ಸಾಯಿ ಪ್ರಕಾಶ್ ಅವ್ರನ್ನ ಮತ್ತು ಉಮಾಪತಿ ಬಿಸ್ನೆಸ್ ಮ್ಯಾನ್ನ ಅವ್ರನ್ನೆಲ್ಲ ಕರೆಸಿ ಚೀಫ್ ಗೆಸ್ಟ್ ಮೂಲಕ ಅವ್ರಿಗೆ ಅವಾರ್ಡ್ ಕೊಡಿಸ್ತೀವಿ.
ಹ್ಮ್ ಹ್ಮ್
ಯಾರಿಗೆ? ಕ್ಲೈಂಟ್ಗಳಿಗೆ. ಅದನ್ನು ಕೊಟ್ಟ ಮೇಲೆ ತಿರ್ಗಾ ಆ ಕ್ಲೈಂಟ್ ಮೂಲಕ ಆರ್ಕಿಟೆಕ್ಚರ್ ಟೀಮ್, ನಮ್ಮ ಟೀಮ್, ನಮ್ಮ ಬಿಲ್ಡ್ ಟೀಮ್ ಇದೆಯಲ್ಲ, ಆ ಟೀಮ್ ಅವ್ರಿಗೆಲ್ಲ ಅವ್ರ ಕಡೆಯಿಂದ ಒಂದು ಸಣ್ಣ ಅವಾರ್ಡ್ಸ್ನ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಆ ಕ್ಷಣ ನಮಗೆ ನಾನು ಏನು ಅನ್ಕೊಂಡಿದ್ನೋ ಅದು ಸಾಧನೆ ಮಾಡಿದ್ದೀನಿ ಅಂತ ಒಂದು ಗುಡ್ ಫೀಲ್ ಇತ್ತು ನನಗೆ. ಜರ್ನಿಗೆ ಇನ್ನ ನನ್ನ ಹತ್ತು ಹತ್ತು ವರ್ಷದಲ್ಲಿ ನಾನು ಯಾವ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಅದು ಸ್ಟಾರ್ಟಪ್ ಆಗಿತ್ತು ಅವತ್ತು. ಥರ್ಡ್ ಇಯರ್ ಮೈಲ್ ಸ್ಟೋನಲ್ಲಿ ಅದು ಸ್ಟಾರ್ಟಪ್ ಆಗಿತ್ತು. ಮೇಸ್ತ್ರಿಗಳಿಗೆ ಒಂದು ವೆಂಡರ್ಗಳಿಗೆ ಇರ್ಬೋದು, ವೆಂಡರ್ಗಳು ಕ್ಲೈಂಟ್ ಕಡೆಯಿಂದ ಕೊಡಿಸ್ತೀವಿ ನಾವು. ಡೈರೆಕ್ಟಾಗಿ ನಾನು ಕೊಡಕ್ಕೆ ಹೋಗಿಲ್ಲ, ನಾನು ಎಮ್ ಡಿ ನಾನು ಕೊಡ್ತೀನಿ ಅಂತ ಕೊಡಕ್ಕೆ ಹೋಗಿಲ್ಲ.
ಹ್ಮ್.
ಯಾಕಂದ್ರೆ ಪ್ರತಿ ಒಂದು ವಿಷಯದಲ್ಲಿನೂ ನಾವು ಯಾರಿಗೆ ಏನಕ್ಕಾಗಿ ಈ ಫಂಕ್ಷನ್ ಮಾಡ್ತಾ ಇದೀವಿ ಅನ್ನೋದು ಕೋಆರ್ಡಿನೇಟ್ ಇತ್ತು. ಒಂದು ಫ್ರೆಂಡ್ಸ್ ಇಲ್ಲ, ಒಂದು ಫ್ಯಾಮಿಲಿ ಮೆಂಬರ್ಸ್ ಇಲ್ಲ.
ಬರೀ ಕ್ಲೈಂಟ್ಗಳೇ ಬಂದು ಖುಷಿಯಾಗಿ.
ಆ ಕ್ಲೈಂಟ್ ನಮ್ಮ ಮನೆ ಅಂತ ಅನ್ಕೊಂಡಿದ್ವಿ.
ಓ
ನಮ್ಮ ರಿಲೇಶನ್ಶಿಪ್ ಅನ್ನೋದೇ ನಮ್ಮ ಗ್ರ್ಯಾಂಡ್ ಜ್ಯೋತಿ construction ಟೀಮ್ಗೆ ಎಷ್ಟು ಜನ ಒಂದು ಪ್ರಾಜೆಕ್ಟ್ ನ ಕೊಟ್ಟಿದ್ದಾರೋ ಅವ್ರನ್ನ ಮಾತ್ರ ಒಗ್ಗಟ್ಟು ಮಾಡಿ ಒಂದು ವೆಂಡರ್ಗಳಿಗೆ ಪ್ರತಿಯೊಂದಿಗೂ ಒಂದು ಈವೆಂಟ್ ಮಾಡಿದ್ವಿ. ತುಂಬಾ ತುಂಬಾ ಗ್ಲಾಸಿ ಆಗಿತ್ತು, ತುಂಬಾ ಚೆನ್ನಾಗಿ ನಡೀತು ಮ್ಯಾಮ್ ಅದು. ಆದ್ರಿಂದ ನನಗೆ ಹ್ಯಾಪಿ ಏನಂದ್ರೆ ಎಷ್ಟು ನಾನು ಪ್ರತಿ ಇಯರ್ ಮಾಡ್ಬೇಕಂತ ನಾನು ಇದನ್ನ ಅನ್ಕೊಂಡಿದ್ದೀನಿ. ಬಟ್ ಎಲ್ಲ ಓನರ್ಸ್ ಅವಾಗ ಹೇಳ್ಬಿಟ್ಟು ಹೋಗಿರೋದು, ರಿವ್ಯೂಸ್ ಕೊಟ್ಟಿರೋದು, ತಿರ್ಗಾ ಅವ್ರು ಅದು ಬಂದು ಹೋದ್ಮೇಲೆ ರಿವ್ಯೂಸ್ ಕೊಟ್ರಲ್ಲ, ಅದು ನನಗೆ ತುಂಬಾ ಹಾರ್ಟ್ ಹಚ್ಕೊಳ್ತು. ನನ್ನ ಇಲ್ಲಿ ಗಂಟ ನಮ್ಮನ್ನ ನಮ್ಮ ಕಂಪನಿನ ಟ್ರಸ್ಟ್ ಮಾಡಿದ್ದಾರೆ ಅನ್ನೋದು ತುಂಬಾ.
ನೈಸ್. ಸೊ ನೀವು ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿದೀರಾ. ನಿಮಗೆ ಮೋಸ್ಟ್ ಚಾಲೆಂಜಿಂಗ್ ಅಂತ ಅನ್ಸಿದ್ದು ಯಾವ ಪ್ರಾಜೆಕ್ಟ್ ಅಂತ ಹೇಳ್ತೀರಾ?
ನಾನು ಹೇಳೋದನ್ನಲ್ಲ ಮ್ಯಾಮ್, ಇವಾಗ ಮೋ ಸುಮಾರು ಪ್ರಾಜೆಕ್ಟ್ಗಳು ಮಾಡಿದ್ದೀವಿ. ಸ್ಟಾರ್ಟಪ್ಪಲ್ಲಿ ಒಂದು ಪ್ರಾಜೆಕ್ಟ್ ಸಿಕ್ಕಿದ್ರೆ ಸಾಕಂತ ಕಾಯ್ತಾ ಇರ್ತೀವಿ. ಆ ಪ್ರಾಜೆಕ್ಟ್ ಬಂದು ಸಕ್ಸಸ್ಗೆ ಫಸ್ಟ್ ಸ್ಟೆಪ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ನಾವು ಸ್ಟ್ರಗಲ್ ಮಾಡ್ತಾ ಇರಬೇಕಾದ್ರೆ ಒಂದು ಈ ಜರ್ನಿಯಲ್ಲಿ, ಇದು ತುಂಬಾ ಲಾಂಗ್ ಜರ್ನಿ, ಇದು ನದಿ ಹೋದಂಗೆ ಓಡ್ತಾ ಇರುತ್ತೆ. ಇದು ಮುಟ್ಟೋದು ಸಮುದ್ರದಲ್ಲೇ. ಆದ್ರೆ ಈ ನದಿಯಲ್ಲಿ ಹೋಗಬೇಕಾದ್ರೆ ಎಲ್ಲೆಲ್ಲಿಂದ ಬರೋ ನೀರುಗಳೆಲ್ಲ ಅಟ್ಯಾಚ್ಮೆಂಟ್ ಆಗ್ತಾ ಇರುತ್ತೆ. ಆ ಅಟ್ಯಾಚ್ಮೆಂಟ್ ಆಗ್ಬೇಕಾದ್ರೆ ಒಂದು ಬೋರ್ವೆಲ್ ಅಷ್ಟೇ, ಬೋರ್ವೆಲ್ ಅಲ್ಲಿ ನೀರು ಒಂದು ಸೋರ್ಸ್ ಇಂದ ನೀರು ಬಂದಿಲ್ಲ ಅಂದ್ರೆ ಇನ್ನೊಂದು ಸೋರ್ಸ್ ಕಾಯ್ತಾ ಇರ್ತೀವಿ, ಬೋರ್ ಡಿಗ್ಗಿಂಗ್ ಮಾಡ್ತಾ ಇರ್ತೀವಿ. ಆ ಸೋರ್ಸ್ ಜಾಸ್ತಿ ಸಿಕ್ಕಿದಾಗ ಖುಷಿ ಅನ್ನೋದು ದೊಡ್ಡದಾಗುತ್ತೆ.
ಹ್ಮ್.
ಆ ಥರ ನಮಗೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಒಂದು ಪ್ರಾಜೆಕ್ಟ್ ನಮಗೆ ಬಿಗ್ಗೆಸ್ಟ್ ಪ್ರಾಜೆಕ್ಟ್ ಬಂದಿತ್ತು.
ಹಾ ಹಾ ಹಾ.
ಆ ಪ್ರಾಜೆಕ್ಟಲ್ಲಿ ನನಗೆ ಹೆಸರು ಹೇಳಕ್ಕೆ ಇಷ್ಟ ಬೀಳ್ತಾ ಇಲ್ಲ.
ಓಕೆ.
ಆ ದೊಡ್ಡ ಪ್ರಾಜೆಕ್ಟ್, ಆ ಪ್ರಾಜೆಕ್ಟಲ್ಲಿ ನಮಗೆ ತುಂಬ ನಮ್ಮ ಲೈಫ್ ಸ್ಟೈಲ್ನೇ ಬೇರೆ ಬದಲಾವಣೆ ಆಗಿದೆ.
ಪ್ರಾಜೆಕ್ಟ್.
ಆ, ಖಂಡಿತವಾಗಿ ಅದು ಬದಲಾವಣೆ ಆಗಿದೆ. ಸಕ್ಸಸ್ ಅದೊಂದು ಖುಷಿ ಕೊಡ್ತು.
ಓ, ವೆರಿ ನೈಸ್. ಸರಿ, ನಾನು ಒಂದು ವೇ ನನಗೆ ಒಂದು ಪರ್ಸನಲ್ ಕ್ವೆಶ್ಚನ್, ನನ್ನ ಕಡೆಯಿಂದ ಒಂದು ಪರ್ಸನಲ್ ಕ್ವೆಶ್ಚನ್ ನಿಮ್ಗೆ.
ಹ್ಮ್. ಕೇಳಿ.
ಸೊ ನಾನು ಇವಾಗ ಒಂದು ಮನೆ ತಗೋಬೇಕಾ ಅಂದ್ರೆ ಇವಾಗ ಒಂದು ಫ್ಲಾಟ್ ತಗೊಂಡ್ರೆ ಒಳ್ಳೇದಾ ಅಥವಾ ರೆಡಿಮೇಡ್ ಅಂದ್ರೆ ಆ ಸೈಟ್ ಅಂಡ್ ಒಂದು ಇಂಡಿಪೆಂಡೆಂಟ್ ಹೌಸ್, ರೆಡಿಮೇಡ್ ಹೌಸ್ ತಗೊಳ್ಳೋದು ಒಳ್ಳೇದಾ, ಅಥವಾ ನಾನೇ ಒಂದು ಖುದ್ದಾಗಿ ಸೈಟ್ ತಗೊಂಡು ಆ ಪ್ರತಿ ಹಂತದಲ್ಲೂ, ಮನೆ ಕಟ್ಸೋ ಪ್ರತಿ ಹಂತದಲ್ಲೂ ನಾನು ಇನ್ವಾಲ್ವ್ ಆಗಿ ಆಮೇಲೆ ಆ ಆ ಮನೆಗೆ ನಾನು ಪ್ರವೇಶ ಮಾಡೋದು ಒಳ್ಳೇದಾ? ಸೊ ನೀವು ಯಾವ ಒಂದು ಇದನ್ನ ಸಜೆಸ್ಟ್ ಮಾಡ್ತೀರಾ?
ನೋಡಿ ಮ್ಯಾಮ್, ಇದರಲ್ಲಿ ತುಂಬಾ ಥಿಂಕ್ ಮಾಡೋಂಥ ವಿಷಯ ನೀವು ಕೇಳ್ಬಿಟ್ಟಿದ್ದೀರಾ. ಇದನ್ನ ಜನಕ್ಕೂ ಗೊತ್ತಾಗಬೇಕು. ಯಾಕಂದ್ರೆ ನಾವು ರೆಡಿ ಮೂವ್ ಹೌಸ್ಗೆ ಹೋಯ್ತಾ ಇದೀವಿ. ಬಟ್ ಪ್ಲಾಟ್ ಅಂತ ಬಂದಾಗ ಓಕೆ, ಕಾಮನ್ ಆಗಿ ನನಗೆ ಒಂದು ಪೀಸ್ ಆಫ್ ಮೈಂಡ್ ಇರಬೇಕು, ನನಗೊಂದು ಗೂಡಲ್ಲಿ ಒಂದು ಮನೆ ಅಂತ ಇರ್ಬೇಕಂತ ಹೇಳಿದ್ರೆ ಅದಕ್ಕೆ ಹೋಗ್ಬೋದು, ಪ್ಲಾಟ್ಗೆ ಹೋಗ್ಬೋದು. ಪ್ಲಾಟಲ್ಲಿ ಎಲ್ಲ ಕ್ವಾಲಿಟಿ ವೈಸಲ್ಲಿ ಎಲ್ಲರೂ ಮಾಡ್ಕೊಡ್ತಾ ಇರ್ತಾರೆ. ಕ್ವಾಲಿಟಿ ಇಲ್ದಿರ ಅವರಂತೂ ಅಪಾರ್ಟ್ಮೆಂಟ್ಗಳು ಕಟ್ಟಲ್ಲ. ಅದರಿಂದ ಅದರಲ್ಲಿ ಟೇಕ್ ಹೋಗ್ಬೋದು. ಇಲ್ಲ, ನಾವು ಒಂದು construction ಮಾಡಿರೋ ಬಿಲ್ಡಿಂಗ್ನ ನಾವು ಪರ್ಚೇಸ್ ಮಾಡ್ತಾ ಇದೀವಿ ಅಂತ ಅಂದಾಗ ಒಂದ್ಸಲ ಒಂದು ಸೆಕೆಂಡ್ ಥಿಂಕ್ ಮಾಡುವಂಥ ವಿಷಯಗಳು ಜಾಸ್ತಿ ಇದೆ. ಯಾಕಂದ್ರೆ bengaluru ಲ್ಲಿ ಎಷ್ಟೋ ಬಿಲ್ಡಿಂಗ್ಗಳು ಕೊಲಾಪ್ಸ್ ಆಗ್ತದೆ.
ಹೌದು, ಕಳಪೆ ಮಟ್ಟದ ಬಿಲ್ಡರ್ಸ್ ಗಳಿರ್ತಾರೆ, ಯೂಸ್ ಮಾಡ್ರು.
ಅದರಿಂದ ತುಂಬಾ ಕೊಲಾಪ್ಸ್ ಆಗ್ತಾ ಇದೆ.
ಹೌದು ಹೌದು.
ಆ ಕೊಲಾಪ್ಸ್ ಆಗೋದಕ್ಕೆ ಕಾರಣ ಏನು, ಅದು ಅನ್ನ ಯಾವ ಬೇಸಲ್ಲಿ ಮಾಡಿದ್ದಾರೆ construction, low quality ಬಂದಿರುತ್ತೆ ಮ್ಯಾಮ್.
ಆಮೇಲೆ low quality product
ಇದರಲ್ಲಿ ನಾವು ಏನು ಹೇಳಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಪ್ರತಿಯೊಂದು ಜಾಗದಲ್ಲಿನೂ ಪ್ರತಿಯೊಂದು ಬಿಲ್ಡರ್ ಆಗಿರ್ಬೋದು, ಒಂದು construction ಮಾಡ್ಕೊಡ್ತಾ ಇದೀನಿ, ಒಂದು ಸೇಲ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವರು ಆ ಲಾಭಕ್ಕೆ ವರ್ಕ್ ಮಾಡೋಂಥ ಪರ್ಸನ್ ಆಗ್ತಾ ಇದಾರೆ.
ಹೌದು ಹೌದು. ಅವ್ರ ಪರ್ಸನಲ್ ಇಂಟ್ರೆಸ್ಟ್ ಕೊಟ್ಟು ಮಾಡಿರೋದಿಲ್ಲ.
ಖಂಡಿತ ಖಂಡಿತ. ಒಬ್ಬೊಬ್ರು ಕ್ಲೈಂಟ್ಗಳು ಏನ್ ಮಾಡ್ತಾ ಇದಾರೆ, ಒಬ್ಬೊಬ್ರು ಬಿಲ್ಡರ್ಸ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಅಂದ ಅಂದ ನೋಡಿ ನೋಡಿ ಕಟ್ತಾರೆ. ಇವ್ರು ಕೊಟ್ಟೋ ಬಿಲ್ಡಿಂಗ್ನ, ಕಟ್ಟಿ ಕೊಡೋ ಬಿಲ್ಡಿಂಗ್ನ ಕ್ವಾಲಿಟಿ ವೈಸ್ ಅಲ್ಲಿ ಕೊಡ್ಬೇಕನ್ನೋ ಬಿಲ್ಡರ್ಸ್ ಇದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಇದಾರೆ. ಹೌದು.
ಬಟ್ ನಾವು ಅಂದ ಅಂದವಾಗೆ ಅದನ್ನ ಕಟ್ಟಿರೋ ಮನೆ ಕ ತಗೊಂಡ್ರೆ ಸ್ಟ್ರಗಲ್ ಆಗೋದು ತುಂಬಾ ಥಿಂಕ್ ಮಾಡ್ಬೇಕಂತ ವಿಷಯ.
ಹ್ಮ್.
ಆ ಟೈಮಲ್ಲಿ ನಾವು ತಗೊಂಡ್ಬಿಟ್ಟಿರ್ತೀವಿ, ಏನಾದ್ರೂ ಒಂದು ಚಿಕ್ಕ ಕ್ರಾಕ್ ಬಂದ್ರೆ ನಾವು ಮೈಂಡಲ್ಲಿ ಏನಾಗ್ಬಿಡುತ್ತೆ, ಅಯ್ಯಯ್ಯೋ ನಾವು ಹಿಂಗ್ ತಗೋಬಾರ್ದಾಗಿತ್ತು ಅನ್ನೋದು ಆ ಫೀಲ್ ಬಂದ್ಬಿಡುತ್ತೆ.
ಹೌದು ಹೌದು. ಇಷ್ಟು ದುಡ್ಡು ಕೊಟ್ಟು ಈಗ.
ಆ ಫೀಲ್ ಬಂದ್ಬಿಡುತ್ತೆ, ಹೆಂಗ್ ಮಾಡಿದಾರೆ ಏನು ಅಂತ. ಅವತ್ತಿಂದ ನಿಮ್ಗೆ ಭಯ ಅನ್ನೋದು ಶುರು ಆಗ್ಕೊಂಡ್ಬಿಡುತ್ತೆ.
ಹೌದು ಹೌದು ಹೌದು.
ಈ ಮಳೆಗಾಲ ಬಂದ್ರೆ, ಬೇಸಿಗೆಗಾಲ ಬಂದ್ರೆ ಏನೇನ್ ಫೀಲ್ ಆಗುತ್ತೆ ಅಂತ ಅದು ಬಂದ್ಬಿಡುತ್ತೆ. ಆದ್ರೆ ನೀವು ಖುದ್ದಾಗ ನಿಂತ್ಕೊಂಡು ಒಂದು ಸೈಟ್ನ ಏನಾದ್ರು ನಿಮ್ಮ ಇನ್ವೆಸ್ಟ್ಮೆಂಟ್ನ ನೀವು ಒಂದು ಜಾಗದಲ್ಲಿ ಹಾಕಿ ಒಂದು ಸೈಟ್ನ ತಗೊಂಡಿದ್ದೀರಾ ಅಂದ್ರೆ, ಪುಟ್ಟ ಒಂದು ಸೈಟ್ ತಗೊಂಡಿದ್ದೀರಾ ಅಂದ್ರೆ ಖಂಡಿತ ಒಂದು construction ಕಂಪ್ನಿ ಚೂಸ್ ಮಾಡಿ ಚೂಸ್ ಮಾಡಿ ಒಂದು ಕ್ವಾಲಿಟಿ ವೈಸಲ್ಲಿ ಒಂದು ಆನೆಸ್ಟ್ ಆಗಿ ಎಷ್ಟು ಬಿಲ್ಡಿಂಗ್ construction ಮಾಡಿದ್ದಾರೆ ಅವ್ರ ರಿವ್ಯೂಸ್ ತಗೊಳ್ಳಿ. ಅವ್ರ ಕ್ಲೈಂಟ್ಗಳಿಗೆ ಫೋನ್ ಮಾಡಿ ಡೈರೆಕ್ಟಾಗಿ ಖುದ್ದಾಗಿ ನಂಬರ್ ತಗೊಂಡು ಡೈರೆಕ್ಟ್ ವಿಸಿಟ್ ಮಾಡಿ, ಅವರು construction ಮಾಡಿರೋ ಕಡೆ ಎಲ್ಲ ಹೋಗಿ ಚೆಕ್ ಮಾಡಿ, ಅವ್ರ ಮನೆ ಹೆಂಗ್ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ, ಯಾವ ಥರ ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿದ್ದಾರೆ, ಬಜೆಟಲ್ಲಿ ಮಾಡ್ಕೊಟ್ಟಿದ್ದಾರಾ, ಕ್ವಾಲಿಟಿ ವೈಸಲ್ಲಿ ಮಾಡ್ಕೊಟ್ಟಿದ್ದಾರಾ, ಟೈಮ್ ಮಾಡ್ಕೊಟ್ಟಿದ್ದಾರಾ, ನಮಗೆ ಅವ್ರು ಮಾಡ್ಕೊಟ್ಟಿರೋದ್ರಿಂದ ಬೆನಿಫಿಟ್ ಏನು ಸಿಕ್ತು ಅವ್ರಿಗೆ, ಇದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಒಂದು ಕಂಪ್ನಿನ ಚೂಸ್ ಮಾಡಿದಾಗ ನಿಮ್ಮ ಕನ್ಸನ್ ಮನೆ ಕಟ್ಕೊಳ್ಳೋಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಅದೇ ರೀತಿಯಲ್ಲಿ ಒಂದು ಮನೆನ ನಿರ್ಮಾಣ ಮಾಡೋದು ಅನ್ನೋದು ಒಂದು ಮದುವೆ ಮಾಡಿ ನೋಡಿ, ಒಂದು ಮನೆ ಕಟ್ಟಿ ನೋಡಿ ಅಂತಾರೆ.
ಹೌದು ಹೌದು.
ಆ ಥರ ಫೀಲಲ್ಲಿ ಇರಬೇಕಾದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಪ್ರತಿ ಒಂದು ಅಂಗದಲ್ಲಿನೂ ನಮ್ಗೆ ತಿಳಿಸ್ತಾ ಇದ್ದಾರಾ. ಇವಾಗ ಎಕ್ಸಾಂಪಲ್ ನಾವು ಹೆಂಗ್ ಹೇಳ್ಬೇಕಾದ್ರೆ, ನಾವು ಒಂದು ಮದುವೆ ಮಾಡ್ಕೋಬೇಕಾದ್ರೆ ಒಂದು ಹೆಣ್ಣು ನೋಡಿ ನೋಡಿರ್ತೀವಿ, ಹೆಣ್ಣು ತಂದೆ ತಾಯಿ ಹತ್ರ ಮಾತಾಡ್ತೀವಿ, ಅವ್ರ ಮಾವ ಮಾ ಬಾಮೈದನ ಹತ್ರ ಮಾತಾಡ್ತೀವಿ. ಇದನ್ನೆಲ್ಲ ಒಂದೊಂದನಿಗೆ ಒಂದೊಂದನಿಗೆ ಮದುವೆ ಗಂಟ ಡಿಸ್ಕಸ್ ಅಲ್ಲೇ ಹೋಗ್ತಾ ಇರುತ್ತೆ. ಹಂಗಿರ್ಬೇಕಾದ್ರೆ ಅಷ್ಟು ಆನೆಸ್ಟ್ ಆಗಿ ಅದರಲ್ಲಿ ಥಿಂಕ್ ಮಾಡ್ಬೇಕಾದ್ರೆ ಮನೆ ಕಟ್ಬೇಕಾದ್ರೆ ಅಷ್ಟೇ ಮ್ಯಾಮ್.
ಹೌದು ಹೌದು.
ಒಂದೊಂದು ಅಂಗದಲ್ಲಿ ನಾವು ಕೊಟ್ಬಿಟ್ಟಿದೀವಿ ಪ್ರಾಜೆಕ್ಟ್ ಅನ್ನ ಅಂತ ನೀವು ಕಣ್ಮುಚ್ಕೊಂಡು ಇರಬಾರ್ದು.
ಹೌದು ಹೌದು.
ಅಂಗಂಗದಲ್ಲಿ ಒಂದೊಂದು ಸ್ಟೇಜ್ ವೈಸ್ ಅಲ್ಲಿ ಕೆಲಸ ನಡಿಬೇಕಾದ್ರೆ ಒಂದು ಸ್ಟೇಜ್ನು ತಿಳ್ಕೋಬೇಕು, ಅದು ಏನಿದೆ, ಏನಕ್ಕಾಗಿ ಅದನ್ನ ಮಾಡ್ತಾ ಇದ್ದೀರಾ, ಸ್ಟ್ರಕ್ಚರಲ್ ಡ್ರಾಯಿಂಗ್ ಅನ್ನೋದ್ರೆ ಏನು, ಸಾಯಿಲ್ ರಿಪೋರ್ಟ್ ಅನ್ನೋದ್ರೆ ಏನು, ಆ, ಮತ್ತೆ ಆರ್ಕಿಟೆಕ್ಚರ್ ಟೀಮ್ ಬಿಲ್ಡ್ ಅಂದ್ರೆ ಏನು, ತ್ರೀ ಡಿ ವ್ಯಾಲ್ಯೂಯೇಷನ್ ಅಂದ್ರೆ ಏನು, ಟೂ ಡಿ ವ್ಯಾಲ್ಯೂಯೇಷನ್ ಅಂದ್ರೆ ಏನು, ಅದನ್ನ ಬಾರ್ ಬಂಡ್ರ್ ಅಂತ ಹೇಳ್ತಾರೆ. ವರ್ಕ್ಸ್ ಆನೆಸ್ಟ್ ಆಗಿರುತ್ತೆ ಅಲ್ಲಿ. ಪ್ರತಿಯೊಂದು ಅಂಗಂಗದಲ್ಲಿ ನೀವು ತಿಳ್ಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ನಿಮ್ಗೆ ನೀಡ್ ಆಫ್ ಫಿಲ್ಫಿಲ್ ಆಗಿರುತ್ತೆ. ಓ, ನಮ್ಮ ಮನೆ ಕಟ್ಬೇಕಾದ್ರೆ ನಾವು ಈ ತರ ಒಂದೊಂದು ಇಂಚಲ್ಲಿನೂ ಯಾರು ಕೆಲಸ ಮಾಡಿದಾರೆ, ಏನಕ್ಕಾಗಿ ಇದನ್ನ ಮಾಡಿದ್ರು. ಇವಾಗ ಬಾರ್ ಬಂಡ್ರು ಬಾರ್ ಬಂಡ್ರ ಅಂತ ಎತ್ಕೊಂಡಾಗ ಅವರು ಅವ್ರು ಕರೆಕ್ಟಾಗಿ ಎಲ್ ಎಲ್ ಅನ್ನೋದು ಬರುತ್ತೆ. ಎಲ್ ಕರೆಕ್ಟಾಗಿ ಟೈ ಬೀಮ್ ಏನು ಕೊಡ್ದಿರ ಅದನ್ನ ಹಾಕಿದ್ರೆ ಅದು ಡ್ಯೂರಬಿಲಿಟಿ ಇರಲ್ಲ. ಅದನ್ನ ಎಕ್ಸ್ಪ್ಲೇನ್ ಮಾಡಿ ನೀವು ಸ್ಟೇಜ್ ಸ್ಟೇಜಲ್ಲಿ ಒಂದೊಂದು ರೇಂಜಲ್ಲಿ ಒಂದು ಪ್ಲಿಂತ್ ಬೀಮ್ ಆಗಿರ್ಬೋದು, ಒಂದು ರೂಫ್ ಸ್ಟೇಜ್ ಇರ್ಬೋದು, ನೆಕ್ಸ್ಟ್ ರೂಫ್ ಸ್ಟೇಜ್ ಇರ್ಬೋದು, ಆ, ಹಂಗೆ ಪ್ಲಾಸ್ಟಿಂಗ್ ವೈಸ್ ಇರ್ಬೋದು, ಜೈನ್ ಮೆಸ್ಗಳು, ಪ್ರತಿಯೊಂದರಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಮಾಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಓ, ನಾನ್ ಖುದ್ದಾಗಿ ನಿಂತು ನಾನು ಮನೆ ಕಟ್ಟಿದಂಗೆ ಒಂದು ಫೀಲ್ ಬರುತ್ತೆ. ನಿಮ್ಮ ಮನೆ ನಿಮ್ಮ ಗೃಹಪ್ರವೇಶನ್ಗೆ ನೀವೇ ಏನ್ ಫೀಲ್ ಮಾಡ್ತೀರಾ ಅಂದ್ರೆ, ಕಟ್ಟಿರೋ ಮನೆ ತಗೊಳ್ಳೋದಕ್ಕಿಂತ, ಬೇರೆಯವರು ಕಟ್ಟಿರೋ ಪ್ಲಾಟಲ್ಲಿ ಹೋಗೋದಕ್ಕಿಂತ ನಿಮ್ದು ಖುದ್ದಾಗಿ ನೀವು ಮಾಡ್ಕೊಂಡಾಗ ತುಂಬಾ ಬೆಟರ್ ಫೀಲ್ ಇರುತ್ತೆ.
Very nice. So Sadanandam ಅವರೇ, ನೀವು ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ನಿಮ್ಮ ಕಂಪನಿ ಎಲ್ಲಿರುತ್ತೆ ಅಂತ ನೀವು ಡ್ರೀಮ್ ಮಾಡ್ತೀರಾ? ಅಥವಾ ನಿಮ್ಮ ಕಂಪನಿಯ ಬೆಳವಣಿಗೆ ನೆಕ್ಸ್ಟ್ ಟೆನ್ ಇಯರ್ಸ್ ಅಲ್ಲಿ ಎಲ್ಲಿರುತ್ತೆ, ಅಥವಾ ನಿಮ್ಮ ಅಲ್ಟಿಮೇಟ್ ಗೋಲ್ ಏನು ಅಂತ ಹೇಳ್ತೀರಾ?
ನೋಡಿ ಮ್ಯಾಮ್, ಇವತ್ತು ನಾನು ಗ್ರ್ಯಾಂಡ್ ಜ್ಯೋತಿ construction ಪ್ರೈವೇಟ್ ಲಿಮಿಟೆಡ್ ಮಾಡಿದಾಗ ಏನೋ ಒಂದು ಮನೆ ಕಟ್ಟಬೇಕು, ಒಂದು ಕ್ಲೈಂಟ್ಗಳಿಗೆ ಹ್ಯಾಪಿನೆಸ್ ತರಿಸ್ಬೇಕು, ಅವ್ರಿಗೆ ಒಂದು ಕ್ವಾಲಿಟಿ ವೈಸಲ್ಲಿ ಕಟ್ಟಬೇಕಂತ ಡ್ರೀಮಲ್ಲಿ ಇದ್ವಿ. ಬಟ್ ನಾವು ಈ ತ್ರೀ ಇಯರ್ಸ್ ಜರ್ನಿ ಆಗಿ ಇವಾಗ ಹ್ಯಾಪಿ ಕ್ಲೈಂಟ್ಸ್ ಇಷ್ಟು ಜನ ಇರಬೇಕಾದ್ರೆ ನಮ್ಮ ಗೋಲ್ ಏನು ಇದೆ ಅಂದರೆ, ಇನ್ನೂ ಟೆನ್ ಇಯರ್ಸ್ಗೆ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಐನೂರು ಜನಕ್ಕೆ ಒಂದು ಒಳ್ಳೆ ಬೆಟರ್ ಕ್ವಾಲಿಟಿಯಲ್ಲಿ ಒಂದು construction ಮಾಡಿಕೊಡ್ಬೇಕನ್ನೋ ಟ್ರಸ್ಟು ನಮ್ಮಲ್ಲಿ ಉಂಟಾಗಿದೆ. ಮತ್ತು ಮಾರ್ಕೆಟಲ್ಲಿ ಗ್ರ್ಯಾಂಡ್ ಜ್ಯೋತಿ construction ಪ್ರೈವೇಟ್ ಲಿಮಿಟೆಡ್ ಅನ್ನೋದ್ರೆ ಒಂದು ವಾಲ್ಯೂಮ್ ಇರಬೇಕು, ವಾಲ್ಯೂಮ್ ಇರಬೇಕು. ಅದಕ್ಕೆ ತಕ್ಕಂಗೆ ಒಂದೊಂದು ಅಂಗದಲ್ಲೇನೋ ಒಂದೊಂದು ಮಿಸ್ಟೇಕ್ ಅನ್ನೋದು ಕಂಪ್ನಿಯಲ್ಲಿ ಯಾವತ್ತಿಗೂ ಬರಬಾರ್ದು ಅನ್ನೋದು ಒಂದು ಮೈಂಡ್ ಸೆಟ್ ಇದೆ ನಮ್ಮದು. ಅದರಿಂದ ಆ ಗೋಲ್ಸ್ ನಮ್ಮದು ಬಿಗ್ಗೆಸ್ಟ್ ಗೋಲ್ಸ್ ಇದೆ ಮ್ಯಾಮ್. ನನಗೊಂದು ಐನು ಸಾವಿರ ಜನಕ್ಕೆ ಕೆಲಸಗಳು ಕೊಡಬೇಕು, ಎಂಪ್ಲಾಯೀಸ್ಗೆ ಹೈರ್ ಮಾಡಬೇಕು, ಮತ್ತು ನನಗೆ ಒಂದು ಆಶ್ರಮ ಕಟ್ಟಿಸ್ಬೇಕಂತನೂ ಆಸೆ ಇದೆ.
ಹ್ಮ್.
ಮತ್ತು ನನಗೆ ನಾವು ಎಷ್ಟೇ ಮಾ ಇನ್ಪುಟ್ ಬಂದ್ರೂ ದಾನ ಧರ್ಮ ಅನ್ನೋದು ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾರೆ.
ಹೌದು.
ಆದ್ದರಿಂದ ಅದರಲ್ಲಿ ನಾನು ತುಂಬ ನನ್ನ ಮಂತ್ಲಿ ಒನ್ಸ್ ದೇವಸ್ಥಾನ ಹೋಗೋದು ತುಂಬ ಕಾಮನ್ ಆಗಿ ಇಟ್ಕೊಂಡಿರ್ತೀನಿ. ಅದರಿಂದ ದೇವಸ್ಥಾನಗಳಿಗೆ ಮತ್ತು ಆಶ್ರಮಗಳಿಗೆ ನಾವು ಡೊನೇಷನ್ ಮಾಡೋದು ಇನ್ನೂ ಇನ್ಕ್ರೀಸ್ ಆಗಬೇಕಂತ.
ಹ್ಮ್.
ನನ್ನ ಡೆವಲಪ್ಮೆಂಟ್, ನನ್ನ ಕಂಪ್ನಿ ಡೆವಲಪ್ಮೆಂಟ್ ಆದರೆ ನಾನು ಎಲ್ಲನೂ ಮಾಡೋಕ್ಕೆ ಸಾಧ್ಯ.
ಹೌದು ಹೌದು.
ಅದರಿಂದ ಅಂಥದ್ದೆಲ್ಲ ಮಾಡ್ಬೇಕಂತ ನಾನು ಅನ್ಕೊಂಡಿದ್ದೀನಿ ಮ್ಯಾಮ್.
ವೆರಿ ನೈಸ್. ನಿಮ್ಮ ಎಲ್ಲಾ ಕನಸುಗಳು ನನಸಾಗ್ಲಿ ಅಂತ ಆಶಿಸ್ತಾ, ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ಒಂದು ಮನೆಯನ್ನ ಕಟ್ಸೋದು ಹೇಗೆ, ಅದರಲ್ಲಿ ಬರುವಂತಹ ಚಾಲೆಂಜಸ್ಗಳು ಏನು ಅನ್ನೋದ್ರ ಬಗ್ಗೆ ಇವಾಗ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, this is Roopa Rayappa signing off.